ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ನಾನು ಹಾಕುವಂಥ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಹಾಗಾಗಿ ನೀವು ಮುಂಚಿತವಾಗಿ ನನ್ನ ವೀಡಿಯೋಗಳು ನೋಡ್ಬೋದು. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಏನು ಹೇಳೋದು, ಟೈಮ್ ನೋಡಿ ಇವಾಗ 2 ಗಂಟೆ ಆಗಿದೆ. ಇವಾಗ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ಬೆಳಗ್ಗೆ ಮಾಡೋಕ್ಕಾಗಿಲ್ಲ, ಮಕ್ಕಳು ಮಲ್ಕೊಂಡಿದ್ರು ಇಬ್ಬರೂ. ಅವರು ಸರಿ ತಿಂದ್ಬಿಟ್ಟು ಮಲಗಿದ್ದಾರೆ. ಅದಕ್ಕೆ ತೋರಿಸ್ತೀನಿ. ನೋಡಿ, ಎದ್ದೇ ಬಿಟ್ಲು. ಎದ್ದೇಳ್ತಾಳಂತ ಮಾತಾಡಲಿಲ್ಲ, ಎದ್ಬಿಟ್ಲು. ಋತು, ಓನ್ ಮಗಳೇ, ಅಯ್ಯಯ್ಯಯ್ಯ, ಈಗ ಎಂಥ ಖುಷಿ ಆಯಿತು ನನಗೆ. ಋಷಿಕನೂ ಎದ್ಲು. ಓಹೋ, ತಂಗಿ ಹತ್ರ ಹೋಗ್ತಾ ಇರೋದು. ನಿದ್ದೆ ಆಯ್ತಮ್ಮ? ನಿದ್ದೆ ಆಯ್ತಾ? ಅವಳು ಎದ್ದೇಳ್ತಾಳೆ ಬಿಡು ಋತು, ಅವಳು ಎದ್ದು ಬರ್ತಾಳೆ ಬಿಡು. ಎಬ್ಬಿಸ್ತೀಯ ನೀನು ಅಂತ ಇಬ್ಬರು ಎದ್ರು. ಇನ್ನೇನು 2 ಗಂಟೆ ಆಯ್ತಲ್ವ, ಅಡುಗೆ ಬೇರೆ ಆಗಿದೆ, ಇಬ್ರಿಗೂ ತಿನ್ನಿಸ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಹೇಳಿಲ್ಲ, ಮಾತಾಡ್ತೀನಿ ಒಂಚೂರು. ಇವ್ರು ನೋಡಿ, ಇವ್ರು ಇನ್ನೇನು ಮಾಡ್ತಾರಂತ ಕಿತಾಪತಿಗಳು. ಏನಮ್ಮ ಕೆಮ್ಮಾಗೋತಾ? ಇವಾಗಿದೆಯಲ್ಲ ಅದಕ್ಕೇನಾ? ಅವ್ರು ಆಟ ಆಡ್ಕೊಂಡು ಇವಾಗ ಅವರು ಆಟ ಆಡಿಕೊಂಡು ಸುಮ್ಮನೆ ಇರ್ತಾರೆ, ಆಟ ಆಡ್ಕೊಂಡು ಇರ್ತಾರೆ. ಇವಾಗ ಏನು ತೊಂದರೆ ಇಲ್ಲ, ಯಾಕಂದರೆ ಸರಿ ಸ್ವಲ್ಪ ಲೇಟಾಗಿ ಅಲ್ವಾ ತಿಂದಿದ್ದು, ಸೊ ಹಂಗಾಗಿ ಆಟ ಆಡ್ತಾರೆ. ಅಲ್ಲಿವರೆಗೂ ನಾವು ಈಗ ಮಧ್ಯಾಹ್ನದ ಅಡುಗೆ ರೆಡಿ ಮಾಡಬೇಕು, ಸಾಂಬಾರು. ಈ ಲಾಗ್ ಮಾಡೋ ಕಾರಣ ಏನಪ್ಪ ಅಂತಂದರೆ, ಅವಳದ್ದು ಕಾರಣ ಕಾರಣ ಅಂತಲೇ ಹೇಳ್ತಾ ಇದ್ದೀನಿ. ನಮ್ಮ ಯಜಮಾನ್ರದ್ದು ಫೆಬ್ರವರಿ 16ಕ್ಕೆ ಮೊನ್ನೆ ಬರ್ತಡೇ ಆಯಿತು ಅವ್ರದ್ದು. ಪಾಪ ನಾನು ಬರ್ತ್ಡೇ ಸೆಲೆಬ್ರೇಷನ್ ಮಾಡಲೇ ಇಲ್ಲ. ಕಾರಣ ಏನು ಗೊತ್ತಾ? ಇವಾಗ ಅವ್ರ ಹತ್ರನೇ ದುಡ್ಡು ಇಸ್ಕೊಂಡು ಅವ್ರ ಬರ್ತಡೇನೇ ಮಾಡೋಕ್ಕಾಗುತ್ತಾ? ಅದಕ್ಕೆ ಯಾಕಂದರೆ ನಾನು ಎಲ್ಲಿ ಕೆಲ್ಸಕ್ಕೆ ಹೋಗಲ್ಲಲ್ಲ. ಈಗ ಅಮ್ಮನ ಊರಿಗೆ ಏನಾದರೂ ಹೋಗಿದ್ರೆ ಏನಾದರೂ ಒಂದು ಸ್ವಲ್ಪ ನಮ್ಮ ತಮ್ಮ ಕೊಟ್ಟಿರೋದು, ಅಲ್ಲಿಗೆ ಹೋಗಿಲ್ಲ ಎಲ್ಲಿಲ್ಲ. ನನ್ನ ಅಕೌಂಟಲ್ಲಂತೂ ಒಂಚೂರು ಬ್ಯಾಲೆನ್ಸೇ ಇಲ್ಲ. ಅದಕ್ಕೋಸ್ಕರ ಅವರು ಸೆಲೆಬ್ರೇಷನ್ ಮಾಡೋಕ್ಕೂ ನನಗೂ ಇಷ್ಟ ಆಗಿಲ್ಲ. ಇವಾಗ ಅವ್ರಿಗೆ ಕೇಕ್ ತೊಗೊಂಡು ಬಾ ಅಂತ ಹೇಳಿ ಅವ್ರದ್ದು ದುಡ್ಡಲ್ಲೇ ನನಗೆ ಸೆಲೆಬ್ರೇಷನ್ ಮಾಡೋಕೆ ಒಂಚೂರು ಇಷ್ಟ ಇಲ್ಲ. ಏನಿದ್ರೂ ನಾನು ದುಡ್ದಿದ್ದ ದುಡ್ಡಲ್ಲೇ ಮಾಡಬೇಕಂತ ನನಗೆ. ಎಲ್ಲ ರೆಕಾರ್ಡ್ ಆಗ್ತಾ ಇದೆಯಾ ಇಲ್ಲ ಅಂತಂದೇಳಿ ಸುಮ್ಮನೆ ಒಟ ಒಟ ಅಂತ ಮಾತಾಡ್ತಾ ಇದ್ದೇನೆ ಅಂತ ನೋಡಿದೆ. ಅದಕ್ಕೋಸ್ಕರ ನೋಡೋಣ. ಇವಾಗ ಹೆಂಗಿದ್ರು ಗೂಗಲ್ ಆ್ಯಡ್ಸೆನ್ಸ್ ಬಂದಿದೆ, ಇವಾಗ ಅರ್ನಿಂಗ್ಸ್ ಸ್ಟಾರ್ಟ್ ಆಗಿದೆ. ಅಂದರೆ ಡಾಲರು ತುಂಬ ಕಡಿಮೆ ಇದೆ, ಇನ್ನು ಬರೀ ಒಂದು $15 ಆಗಿದೆ ಅಷ್ಟೇ. ನೋಡೋಣ ಯಾವಾಗ ಡಾಲರ್ಗೂ ದುಡ್ಡು ಬರುತ್ತೆ. ಆವಾಗಿಂದ ನಾನು ಅಂದ್ಕೊಂಡಂಗೆ ನಮ್ಮ ಯಜಮಾನ್ರಿಗೆ ಬರ್ತ್ಡೇ ಸೆಲೆಬ್ರೇಷನ್ನು, ಮ್ಯಾರೇಜ್ ಆ್ಯನಿವರ್ಸರಿ ಇದೆಲ್ಲ ತುಂಬ ಆಸೆ ಇದೆ. ನನ್ನ ದುಡ್ಡಲ್ಲಿ ನಾನು ಸೆಲೆಬ್ರೇಷನ್ ಮಾಡಬೇಕು ನಮ್ಮ ಯಜಮಾನ್ರಿಗೆ. ಇಷ್ಟು ವರ್ಷ ನಾನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅವ್ರಿಗೂ ಖುಷಿ ಪಡಿಸ್ಬೇಕು ಅಂತ. ಋಷಿಕ ಬಂದಿರು ತುಂಬ ಎದ್ಲಲ್ಲ, ಎದ್ಬಿಟ್ಟು ಸೀದಾ ಅಡುಗೆ ಮನೆಗೆ ಬಂದರು ಇಬ್ಬರು ಸೇರಿ. ಅದಕ್ಕೆ ಅವಳು ಬರ್ತಾ ಇದ್ದಾಳೆ, ಇವಳು ಬಂದ್ಲು. ಈಗ ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡ್ತಾ ಇದ್ದೀನಿ. ನೀವು ನೋಡಿ ಅಲ್ಲಿ ಬಂದಿರೋದು ಕೂಸು. ಓಯ್, ಸೀದಾ ಇಬ್ಬರು ಹುಡ್ಕೊಂಡು ಬಂದ್ಬಿಡ್ತಾರೆ. ನಾನು ಎಲ್ಲಿರ್ತೀನಿ ಅಲ್ಲಿ ಹುಡ್ಕೊಂಡು ಬಂದ್ಬಿಡ್ತಾರೆ. ಇವಾಗ ಹೆಂಗೋ ರೈಸ್ ಆಗಿದೆ, ಸೊಪ್ಪಿಂದು ಸಾಂಬಾರು ಮಾಡೋಣ ಅಂತಂದು ಹೇಳಿ ಮಾಡೋಕ್ಕಿಟ್ಟಿದ್ದೆ. ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಬರ್ತೀನಿ ಅಂತ ಹೇಳಿದಾರೆ. ಅದಕ್ಕೋಸ್ಕರ ಮಾಡಿ ಬಡಿಸ್ಬೇಕು, ಅವ್ರಿಗೆ ತಿನ್ನಿಸಿ ನಾನು ತಿಂದು. ಇವತ್ತೇನು ಬೇಗ ಬೇಗ ಎಲ್ಲ ಕೆಲಸ ಮುಗ್ದೋಯ್ತಪ್ಪ. ಯಾಕಂದರೆ ಬೇಗ ಎದ್ದಿದ್ದೆ, ಇವ್ರು ಬೇರೆ ಒಂದು ತಾಸು ಮಲ್ಕೊಂಡಿದ್ರು. ನನ್ನ ಧ್ವನಿಗೆ ರೂಮ್ ಹತ್ರ ಹೋಗ್ತಾ ಹೋಗ್ತಾ ಮಾತಾಡ್ಕೊತ ಹೋದ್ನೆಲ್ಲ, ಎದ್ಬಿಟ್ರು ಅಷ್ಟೇ, ಇನ್ನೇನಿಲ್ಲ. ಅದಕ್ಕೆ ಸ್ವಲ್ಪ ಬೇಜಾರಾಯಿತು. ಬಟ್ ಈ ಬೇಜಾರಿನಲ್ಲಿ ಕಾದು ನೋಡಬೇಕಂತೆ, ಅವಸರ ಅವಸರ ಎಲ್ಲ ಬೀಳಬಾರ್ದು. ಹಂಗೆ ಹಂತ ಹಂತವಾಗಿ ಹಂತ ಹಂತವಾಗಿ ನಮ್ಮ ಕಷ್ಟಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಈಗ 2 ವರ್ಷದಿಂದ ನಾನು ಯೂಟ್ಯೂಬ್ ಮಾಡ್ತಾ ಇದ್ದೆ. ಇವಾಗ ನೋಡಿ, ನಾನು ಮಧ್ಯಾಹ್ನ ಬಿಟ್ಬಿಟ್ಟಿದ್ರೆ ಗೂಗಲ್ ಆ್ಯಡ್ಸೆನ್ಸು ಸಿಗ್ತಾ ಇರಲಿಲ್ಲ, ಅರ್ನಿಂಗು ಸ್ಟಾರ್ಟ್ ಆಗ್ತಾ ಇರಲಿಲ್ಲ, ಮತ್ತು ನಿಮ್ಮ ಪ್ರೀತಿನೂ ನಾನು ಗಳಿಸ್ತಾ ಇರಲಿಲ್ಲ. ನಿಮ್ಮ ಪ್ರೀತಿ ಇವಾಗ ನೋಡಿ ಎಷ್ಟು ಜನ ಎಂಥ ಚಂದ ಚಂದ ಕಮೆಂಟ್ ಹಾಕ್ತಾರೆ ನನಗೆ, ತುಂಬ ಚಂದ ಕಮೆಂಟ್ ಹಾಕ್ತಾರೆ. ನೀವಂದರೆ ನನಗೆ ತುಂಬ ಇಷ್ಟ, ನಿಮ್ಮ ವ್ಲಾಗ್ ಇಷ್ಟ ಆಗುತ್ತೆ, ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ, ಯಾವಾಗ ಟೈಮ್ ಸಿಗುತ್ತೆ ಅವಾಗೆಲ್ಲ ಲಾಗ್ ಮಾಡಿ ಅಂತಂದೇಳಿ ಈ ಥರ ಹಾಕ್ತೀರ, ನಾವು ವೇಟ್ ಮಾಡ್ತೀವಿ, ಮಕ್ಕಳದ್ದು ಲಾಗ್ ಮಾಡಿ ಹಾಕಿ, ಈ ಥರ ಎಲ್ಲ ಕಮೆಂಟ್ ಮಾಡ್ತಾರೆ. ಎಷ್ಟು ಖುಷಿ ಆಗುತ್ತಂದರೆ ನಿಜ ಈ ಸಾರ್ಥಕ ಆಯಿತು, ಜೀವನನೇ ಸಾರ್ಥಕ ಆಯಿತು ಅಂತ ಅನಿಸಿದೆ ನನಗೆ. ಯಾಕಂದರೆ ಇವಾಗ ಬರೇ ನಾಲ್ಕು ಗೋಡೆ ಮಧ್ಯೆ ಇದ್ದು ಒಂಥರ ಏನೋ ಅದೊಂದು ಲೈಫು. ಇವಾಗ ನಾವು ಒಳ್ಳೆ ರೀತೀಲಿ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿಕೊಂಡ್ರೆ, ಅವ್ರ ಪ್ರೀತಿ ಗಳಿಸಿದರೆ ಎಷ್ಟು ಖುಷಿ ಆಗುತ್ತೆ ಮನಸ್ಸಿಗೆ, ತುಂಬ ಖುಷಿ ಆಗುತ್ತೆ. ಸೊ ಅದೊಂದು ಇದೆ. ಮತ್ತು ನಮ್ಮ ಯಜಮಾನ್ರದೊಂದು ಬರ್ತಡೇ ಮಾಡಲಿಲ್ಲ, ಅದಕ್ಕೆ ಪಾಪ ಅವ್ರು ಏನು ಅಂದ್ಕೊಂಡ್ರು ಏನೋ. ಬಟ್ ನೋಡೋಣ, ದೇವ್ರದ್ದು ದಯದಿಂದ ಮತ್ತು ನಿಮ್ಮ ಆಶೀರ್ವಾದ ಇದ್ದರೆ ಅದೇನಾದರೂ ತುಂಬ ಸೆಲೆಬ್ರೇಷನ್ ಮಾಡಿದರೆ ತಿಳಿಸ್ತೀನಿ, ಖಂಡಿತವಾಗಿ ತಿಳಿಸ್ತೀನಿ ನಿಮಗೆ. ಓಕೆ. ಮತ್ತು ಈ ಟಾಪಿಕ್ ಆಗಿತ್ತು. ಹಾಗೆ ಮಕ್ಕಳು ಬೆಳಗ್ಗೆನೇ ಎದ್ದು ಸರಿ ತಿನ್ನಿಸಿ, ಸ್ನಾನ ಮಾಡಿ, ನಿದ್ದೆ ಆಗಿ, ಇವಾಗ ಊಟ ಮಾಡಿ ಆಟ ಆಡ್ಕೊಂಡಿರ್ತಾರೆ. ಇವಾಗ ಮತ್ತೆ ಒಂದು 4 ಗಂಟೆಗೆ ಹಂಗೆ ಮಲ್ಕೊಂಡು ಮತ್ತೆ ಸರಿ ತಿನ್ಕೊಂಡು ಮತ್ತೆ ಆಟ ಆಡಿ ರಾತ್ರಿ ಒಂದು 12 ಗಂಟೆವರೆಗೂ ಆಟ ಆಡ್ತಾರೆ. ಅವ್ರು ಎಷ್ಟು ಚಂದ ಆಟ ಆಡ್ತಾರೆ, ಅದನ್ನು ನಾನು ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಿ, ನೀವು ನೋಡ್ಬೋದು. ಓಕೆ, thanks for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ, ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. Thank you so much. But ನಾನು ನಿಮ್ಮ ಮುಖಗಳು ನೋಡಿಲ್ಲ, ನನ್ನ ನೀವು ಪರಿಚಯ ಮಾಡ್ಕೊಂಡಿದ್ದೀರಾ, ನಾನು ನಿಮ್ಮ ಮುಖ ನೋಡಿಲ್ಲ. ಬಟ್ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕ್ತೀರಲ್ವಾ, ಅದಕ್ಕೆ ನಿಜವಾಗ್ಲೂ ತುಂಬ ಹೃದಯಪೂರ್ವಕವಾಗಿ ಧನ್ಯವಾದಗಳು, ಎಲ್ಲರಿಗೂ ಧನ್ಯವಾದಗಳು. ಏನೋ ಒಂದು ಯೂಟ್ಯೂಬ್ ಅಂದರೆ ಒಂದು ಫ್ಯಾಮ್ಲಿ ಥರ ಆಗ್ಬಿಟ್ಟೈತೆ, ಒಂದು ಕುಟುಂಬ ಥರ. ಡೈಲಿ ಈ ಥರ ವೀಡಿಯೋಸ್ ಮಾಡಿ ಹಾಕ್ತಾ ಇರ್ತೀನಿ, ಕಮೆಂಟ್ಗಳು ಓದ್ತಾ ಇರ್ತೀನಿ. ಒಬ್ಬೊಬ್ಬರಿಗೆ ಕೆಟ್ಟ ಕೆಟ್ಟ ಕಮೆಂಟ್ಗಳೆಲ್ಲ ಹೋಗ್ತಾ ಇರುತ್ತೆ, ಬೇಜಾರು. ಅಯ್ಯೋ ಈ ಥರ ಸೋಷಿಯಲ್ ಮೀಡಿಯಾ ಇಷ್ಟೊಂದು ಕೆಟ್ಟದಿದೆ, ಸುಮ್ಮನೆ ಯಾಕೆ ಬೇಕು, ನಮ್ಮ ಪಾಡಿಗೆ ನಾವು ಅಡುಗೆ ಮಾಡಿಕೊಂಡು ತಿನ್ಕೊಂಡು ಆರಾಮಾಗಿರ್ಬೋದಲ್ಲ ಅಂತ ಅನಿಸುತ್ತೆ. ಆದರೆ ಮತ್ತು ಇನ್ನೊಂದು ಸರಿ ಏನು ಅನಿಸುತ್ತೆ, ನಾವು ಒಳ್ಳೆ ರೀತಿಯಲ್ಲಿ ಮಾಡ್ತೀವಲ್ವ, ಯಾಕೆ ಬ್ಯಾಡ್ ಕಮೆಂಟ್ ಬರುತ್ತೆ? ನಾವು ಒಳ್ಳೆ ರೀತಿಲಿದ್ದರೆ ಗುಡ್ ಪರ್ಸನ್ಗಳು ಕಮೆಂಟ್ ಮಾಡ್ತಾರೆ ಅಷ್ಟೇ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು ಅಂತಂದೇಳಿ ಅನಿಸುತ್ತೆ. ಸೊ ಹಂಗಾಗಿ ಇವಳು ಎದ್ದು ಬಂದ್ಲಲ್ಲ, ನಾನು ಕೂದಲು ನೋಡೇ ಇಲ್ಲ, ನಾನು ನಿಮ್ಮ ಜೊತೆ ಮಾತಾಡ್ತಾನೇ ಇದ್ದೀನಿ, ಪಾಪ ಕಣ್ಣಿಗೆಲ್ಲ ಬಿದ್ದುಬಿಟ್ಟಿದೆ. ಸಾರಿ ಕಂದ, ಸಾರಿ, ಅಮ್ಮ ನೋಡ್ಕೊಂಡಿಲ್ಲ ಮಗಳೇ. ನೀನು ಮಾತಾಡ್ತೀಯಾ? ಆಯನು ಊಟ ಆಯ್ತಾ ಅಂತ ಕೇಳೋರ್ದು. ಇಬ್ಬರು ಬಂದುಬಿಡ್ತಾರೆ, ನಾನು ಎಲ್ಲಿರ್ತೀನಿ ಅಲ್ಲಿ ಇಬ್ಬರು ಬಂದುಬಿಟ್ಟು ಸುಮ್ಮನೆ ಆಟ ಆಡ್ಕೊಂಡು ಕಣ್ಣೆದುರುಗಡೆನೇ ಇರ್ತಾರೆ. ಯಾವಾಗೋ ಒಂದ್ಸರಿ ಋತಿಕನೇ ಜಾಸ್ತಿ ಗಲಾಟೆ ಮಾಡೋದು, ಋಷಿಕ ಇಲ್ಲ, ಇವಳೇನು ಇಳಿತೀನಿ ಅಂತಾಳೆ, ಗಲಾಟೆ ಮಾಡಲ್ಲ, ಚೆನ್ನಾಗಿರ್ತಾಳೆ. ಏನಮ್ಮ ಹಾಯ್ ಮಾಡು.
ಹುಲಿ ಹೆಂಗತ್ತಮ್ಮ? ಹುಲಿ ಅಂತಲ್ಲ. ಸುಮ್ಮನೆ ನನಗೆ ಹುಲಿ ಸೌಂಡ್ ಮಾಡೋಕ್ಕೆ ಬರಲ್ಲ, ಸುಮ್ಮನೆ ಏನೋ ಒಂದು ಹೇಳೋದು. ಬರ್ತಡೇ ನಾನು ಅದು ಒಂದು ಬೇಜಾರು. ನೋಡೋಣ, ಯೂಟ್ಯೂಬಿಂದ ಏನಾದರೂ ಅಮೌಂಟ್ ಏನಾದರೂ ಬಂದರೆ ನಮ್ಮ ಯಜಮಾನ್ರಿಗೆ ಏನಾದರೂ ಒಂದು ಡ್ರೆಸ್ ಬಟ್ಟೆ ಕೊಡಿಸ್ತೀನಿ. ನಾನು ತುಂಬ ಆಸೆಗಳಿದೆ, ಸಿಕ್ಕಾಪಟ್ಟೆ ಆಸೆಗಳಿದೆ ಮಕ್ಕಳಿಗೆ. ನನ್ನ ಕೈಯಿಂದ ಸಂಪಾದನೆ ಮಾಡಿರೋದನ್ನು ನಮ್ಮ ಯಜಮಾನ್ರಿಗೆ ಏನಾದರೂ ಕೊಡಿಸ್ಬೇಕು, ನನ್ನ ಮಕ್ಕಳಿಗೂ ಕೊಡಿಸ್ಬೇಕು ಅನ್ನೋದು ಅದೊಂದು ಖುಷಿ ಇದೆ. ನೋಡೋಣ ಹೆಂಗಾಗುತ್ತೆ ಅಂತಂದೇಳಿ. ಜೀವನ ನಮ್ಮ ಮನೆ ಬರಬರ್ದಾಗ ಏನೈತೆ ಅಂತಂದೇಳಿ ಗೊತ್ತಾ, ನೋಡೋಣ, ವೇಟ್ ಮಾಡಬೇಕಷ್ಟೆ. ಇಷ್ಟು ದಿನ ಕಾದಿದ್ದಕ್ಕೂ ಗೂಗಲ್ ಆ್ಯಡ್ಸೆನ್ಸ್ ಬಂತಲ್ವಾ, ಸೊ ಹಂಗಾಗಿ ಒಂದಲ್ಲ ಒಂದು ದಿನ ನಾನು ಅಮೌಂಟು ದುಡಿಬೋದು ಅಂತಂದೇಳಿ ಅನ್ನಿಸ್ಬೋದು. ಅದು ಆಗಲೇ ನನ್ನ ಮನಸ್ಸಿಗೆ ಅನಿಸಿದೆ. $100 ಮುಗಿಸೋಣ ಬೇಗ, ಆದಷ್ಟು ಬೇಗ. ಯಾವುದಾದ್ರೂ ಒಂದು ವೀಡಿಯೋ ವೈರಲ್ ಆಗಿಬಿಟ್ರೆ ಸಾಕು ನನಗೆ, ಬೇರೆ ಏನು ಬೇಡ. ಇವಾಗ ಇನ್ಸ್ಟಾಗ್ರಾಮ್ದಲ್ಲಿ ನೋಡಿ Nayana g hegde ಅಂತಂದೇಳಿ ಇದೆ, ಅಲ್ಲಿ Nayana G Hegde 614 ಅಂತಲೇ ಇದೆ, ಅಲ್ಲಿ ಓಲ್ಗಸ್ ಅಂತ ಬರ್ದಿಲ್ಲ. ಅಲ್ಲಿ 1 ಮಿಲಿಯನು, 1.6 ಮಿಲಿಯನ್ ಮತ್ತು 4 ಲ್ಯಾಕು ಇಷ್ಟೆಲ್ಲ ಜನ ನೋಡ್ತಾರೆ. ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಇನ್ಸ್ಟಾಗ್ರಾಮ್ದಲ್ಲಿ. ಅದಕ್ಕೆ ಈಗ ಇವಾಗ ಏನು ಮಾಡ್ತಾ ಇದ್ದೀನಿ ಅಂದರೆ, ಸ್ವಲ್ಪ ಸ್ವಲ್ಪ ಇವಾಗ ಯೂಟ್ಯೂಬಲ್ಲಿ ಫುಲ್ಲು ಲಾಂಗ್ ವಿಡಿಯೋ ಹಾಕ್ತಾ ಇದ್ದೀನಲ್ವಾ, ಅದ್ರನ್ನೇ. ಹೋಯ್ ಕೃತಿಕಾ, ದೋಸೆ ಇಟ್ಟದ್ದು ಬಿಡು ಬಿಡಮ್ಮ, ಬಿಡು ಬಿಡು ಬಿಡು, ಎಳಿಬಾರ್ದು ಎಳಿಬಾರ್ದು ಎಳಿಬಾರ್ದು. ಈಗ ಇದೆ ಸ್ಪೂನ್ ತಗೋ. ಅವಳು ದೋಸೆ ಇಟ್ಟಿಟ್ಟಿದ್ದೀನಿ, ದೋಸೆ ಇಟ್ಟಿಟ್ಟು ನಾ ಎಳಿತಾ ಇದ್ದಾಳೆ. ಚೆಲ್ಲೋದ್ರೆ ಕಷ್ಟ. ರಾತ್ರಿಗೆ ರೆಡಿ ಮಾಡಿಟ್ಟಿದ್ದೀನಿ ದೋಸೆ ಹಿಟ್ಟನ್ನು, ಅದನ್ನೇ ಎಳಿತಾ ಇದ್ಲು. ಓಕೆ, ಮಿನಿ ಲಾಗ್ ಅಂತಂದೇಳಿ ಇವಾಗ ಇನ್ಸ್ಟಾಗ್ರಾಮ್ದಲ್ಲಿ ಹಾಕ್ತಾಯಿದ್ದಾರೆ. ಅದರಿಂದ ಸ್ವಲ್ಪ ಯೂಸ್ ಬಂದರೆ ಬೇಗ ಯೂಟ್ಯೂಬಲ್ಲೂ ನೋಡ್ತಾರೆ ಅವರು ಅಂತಂದೇಳಿ ಪರಿಚಯ ಆಗಬೇಕಲ್ವ, ಮುಖ ಪರಿಚಯ ಆದರೆ ವೀಡಿಯೋ ವೈರಲ್ ಆಗುತ್ತೆ. ಅದಕ್ಕೆ ಎಳಿಬೇಡ ಕಂದ, ಪ್ಲೀಸ್ ಕಂದ, ನಿನ್ನ ಕಾಲಿಗೆ ಬೀಳ್ತೀನಿ ಮಗಳೇ, ಎಳಿಬೇಡ ಮಗಳೇ ಪ್ಲೀಸ್. ಮಾಡೋಕ್ಕಾಗಲ್ಲ ಎಲ್ಲ ಕೆಲಸ, ಒಬ್ಬಳೇ ಇದ್ದೀನಿ ಮಗಳೇ. ಅಪ್ಪನ ನೋಡ್ಕೋಬೇಕು, ನಿಮ್ಮನ್ನು ನೋಡ್ಕೋಬೇಕು, ಮನೆ ಕೆಲಸ ಮಾಡಬೇಕು ಒಬ್ಬಳೇ ಅಲ್ವಾ? ಅಲ್ಲ ತಲೆ ಹಿಂಗೆ ತೋರಿಸ್ತೀನಿ, ಒಬ್ಬಳೇ ಕೆಲಸ ಮಾಡಬೇಕು ನಾನು. ಹ್ಞೂ ಅಲ್ವಾ, ಅರ್ಥ ಮಾಡ್ಕೊ. ಎಳಿಬೇಡ ಎಳಿಬೇಡ ಕಂದ, ಎಳಿಬೇಡ. ಅಮ್ಮ ಒಂದೇ ಮಗ ಇರೋದು. ಕಂದ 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 ಕಂದ. ಅವಳು ಹಿಂಗೆ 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 ಅಂತಂದಂತೆ, ಏನು ಅರ್ಥ ಆಯ್ತು ಅಂತ ಗೊತ್ತಿಲ್ಲ, ಹಿಂಗೆ ಹಿಂಗೆ ಅಂತಂದಂತೆ. ಒದೆ ಸೊ ಹಂಗಾಗಿ ಮಿನಿ ಲಾಗ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಒಂದು ವಾರ ಆಯ್ತು ಹಾಕ್ತಾಯಿದ್ದೀನಿ. ಗೂಗಲ್ ಆ್ಯಡ್ಸೆನ್ಸ್ ಬಂತಲ್ವ, ಬಂದಾದಮೇಲೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಜಾಗ ಬೇಗ ವೈರಲ್ ಆಗಲಿ ವೀಡಿಯೋಗಳು ಯೂಟ್ಯೂಬಲ್ಲಿ ಅಂತಂದು ಹೇಳ್ಬಿಟ್ಟು. $100 ಮಾಡೋದು ತುಂಬ ಕಷ್ಟ ಐತೆ. 1000 ಜನ ನೋಡಿದರು ಬರೀ 85% ಈ ಥರ ಡಾಲರ್ ಸಿಗ್ತೈತೆ ಅಷ್ಟೇ. ಒಂದು ಡಾಲರನ್ನು ಸಿಗ್ತಾ ಇಲ್ಲ 1000 ಜನ ನೋಡಿದ್ರು ನಂದು ಇದರಲ್ಲಿ. ಅದಕ್ಕಂತಲೇ ಮಿನಿ ಲಾಗ್ ಮಾಡಿ ಹಾಕ್ತಾ ಇದ್ದೀನಿ. ಬಟ್ ಯಾವುದಾದ್ರೂ ಒಂದು ಅಥವಾ ಎರಡು ವೀಡಿಯೋಗಳು ವೈರಲ್ ಆದರೆ ಆಟೋಮೆಟಿಕ್ ವ್ಯೂಸ್ಗಳು ಬಂದುಬಿಡುತ್ತೆ. ಸೊ ಹಾಗಾಗಿ ವೇಟ್ ಮಾಡ್ತಾಯಿದ್ದೀನಿ. ಯಾವಾಗಲೂ ನಿಮ್ಮ ಸಪೋರ್ಟ್ ಮಾಡ್ತಾಯಿರಿ. Thanks for watching, ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಯಾಕಂದರೆ ನನ್ನ ಮಕ್ಕಳು ಇವಾಗ ಕಾಟ ಕೊಡ್ತಾ ಇದ್ದಾರೆ, ಇಬ್ಬರು ದೋಸೆ ಹಿಟ್ಟಿಗೆ ಹೋದರು, ಅದಕ್ಕೆ ಬಾಯ್ ಬಾಯ್ ಅಲ್ಲಿವರೆಗೂ.